ಪಾಂಡು ರಾಠೋಡ್, ಕಲ್ಯಾಣ ಕರ್ನಾಟಕ ಭಾಗದ ಬಂಜಾರ ಯುವಜನರಿಗಾಗಿ ಉದ್ಯಮಶೀಲತೆ ಮತ್ತು ನಾಯಕತ್ವ ತರಬೇತಿಯ ಪ್ರಧಾನ ಸಂಚಾಲಕರು. ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕಲಬುರಗಿ, ಬೀದರ್, ಬಳ್ಳಾರಿ, ಕೊಪ್ಪಳ, ಯಾದಗಿರಿ ಮತ್ತು ವಿಜಯನಗರ ಈ ಜಿಲ್ಲೆಗಳನ್ನು ಒಳಗೊಂಡಿರ್ತಕ್ಕಂಥ ಬಂಜಾರ ಯುವಕರಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಉದ್ಯಮಶೀಲತೆ ಹಾಗೂ ನಾಯಕತ್ವದ ತರಬೇತಿಯನ್ನು ಇವತ್ತು ನಾವು ಹಮ್ಮಿಕೊಂಡಿದ್ದೀವಿ. ವಿದ್ಯಾರ್ಥಿಗಳು, ನಮ್ಮ ಬಂಜಾರ ಯುವಕರು ವ್ಯಕ್ತಿತ್ವ ಸರ್ವಾಂಗೀಣ ರೀತಿಯಲ್ಲಿ ಅಭಿವೃದ್ಧಿ ಆಗಬೇಕು, ವ್ಯಕ್ತಿತ್ವ ವಿಕಸನ ಮಾಡ್ಕೊಳ್ಬೇಕು, ತಮ್ಮತನವನ್ನು ತಾವು ಅರಿತುಕೊಳ್ಬೇಕು ಅನ್ನುವ ವಿಷಯದ ಮೇಲೆ, ಅಂದರೆ ಇಲ್ಲಿ ಜೀರೋ ಟು ಹೀರೋ ಪ್ರಖ್ಯಾತ ಇವತ್ತು ಸತೀಶ್ ಗಟ್ಟಿ ಮಂಡೇಲ ಅವರು ಅದ್ಭುತವಾಗಿರ್ತಕ್ಕಂಥ ಇವತ್ತು ಉಪನ್ಯಾಸವನ್ನು ನೀಡಿದ್ದಾರೆ. ಅದರ ಜೊತೆಯಲ್ಲಿ ನಮ್ಮ ಯುವಕರು ವಿಶೇಷವಾಗಿ ತಾಂಡದಿಂದ ತಮ್ಮ ನಾಯಕತ್ವ ಗುಣಗಳನ್ನು ಬೆಳೆಸ್ಕೊಳ್ಳುವ ಸಲುವಾಗಿ ನಾಯಕತ್ವದಿಂದ ತಾಂಡೋ ಮತ್ತು ನಗರ ರೂಪುಗೊಳ್ಳುವ ಬಗ್ಗೆ ನಮ್ಮ ಖ್ಯಾತ ಚಿಂತಕರ ಚಾವಡಿಯಲ್ಲಿ ಹೆಸರುವಾಸಿಯಾಗಿರ್ತಕ್ಕಂಥ ರಾಜಾ ನಾಯಕ್ ಅವರು ಸಹ ಅದ್ಭುತವಾಗಿರ್ತಕ್ಕಂಥ ಇವತ್ತು ತರಬೇತಿ ಕಾರ್ಯಾಗಾರದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಉಪನ್ಯಾಸ ನೀಡಿ ನಮ್ಮ ವಿದ್ಯಾರ್ಥಿಗಳ ಒಂದು ಬ್ರೇನ್ ಅಪ್ ಒಂದು ಚೇಂಜನ್ನು ಮಾಡಿದ್ದಾರೆ ಅಂತಕ್ಕಂಥದ್ದು ನೋಡ್ತೀವಿ. ಹಾಗೆ ನಮ್ಮ ವಿಜಯ್ ಜಾಧವ್ ಅವರು ಸಹ ಸುಮಾರು ಒಂದು ಹತ್ತಾರು ಕಂಪನಿಗಳ ಬಯೋಡಾಟಾ ಜೊತೆಗೆ ನಾಯಕತ್ವ ರೂಪುಗೊಳ್ಳುವ ಬಗ್ಗೆ ಇದರ ಬಗ್ಗೆ ಸಹ ಸಾಕಷ್ಟು ಮಾಹಿತಿಯನ್ನು ನೀಡಿ, ವಿಶೇಷವಾಗಿ ಅವರು ಸುಮಾರು ಈಗಾಗಲೇ 400ಕ್ಕಿಂತ ಹೆಚ್ಚು ಬಂಜಾರ ಯುವಕರಿಗೆ ಒಂದು ಪ್ಲೇಸ್ಮೆಂಟನ್ನು ಕೊಟ್ಟಿರ್ತಕ್ಕಂಥದ್ದು. ಈಗಾಗಲೇ ನಮಗೆ ಅವರು ಖಾತ್ರಿಯನ್ನು ಕೊಟ್ಟಿದ್ದಾರೆ, ನಮ್ಮ ಯುವಕರಿಗೆ ಮುಂಬರ್ತಕ್ಕಂಥ ದಿನಗಳಲ್ಲಿ ಬೇರೆ ಬೇರೆ ಕಂಪನಿಗಳಲ್ಲಿ ಒಂದು ಪ್ಲೇಸ್ಮೆಂಟನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಈಗ ನೆಕ್ಸ್ಟ್ ಸೆಷನ್ ನಡೀತದೆ. ರಮೇಶ್ ಜತ್ತಿ ಅವರು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನಮ್ಮ ವಿದ್ಯಾರ್ಥಿಗಳು IAS, KAS ಜೊತೆಗೆ PSI ಈ ರೀತಿಯಾಗಿರ್ತಕ್ಕಂಥ ಬೇರೆ ಬೇರೆ ಇಲಾಖೆಗಳಲ್ಲಿ ಹುದ್ದೆಗಳನ್ನು ಗಿಟ್ಟಿಸಿಕೊಳ್ಳುವುದು ಹೇಗೆ, ಸ್ಪರ್ಧೆ ಒಡ್ಡುವುದರ ಹೇಗೆ ಅನ್ನೋದರ ಮೇಲೆ ಅವರು ಸಹ ವಿಸ್ತೃತವಾಗಿರ್ತಕ್ಕಂಥ ಮಾಹಿತಿಯನ್ನು ಅವರು ನೀಡಲಿದ್ದಾರೆ. ಒಟ್ಟಾರೆ ಇಲ್ಲಿ ಬಂಜಾರ ಸರ್ಕಾರಿ ನೌಕರರ ಸಂಘದ ಸುನೀಲ್ ಕುಮಾರ್ ಚವ್ಹಾಣ್ ಮತ್ತು ಅವರ ಪದಾಧಿಕಾರಿಗಳ ತಂಡ ಸಹ ಸಕ್ರಿಯವಾಗಿ ಇದರಲ್ಲಿ ಪಾಲ್ಗೊಂಡಿದ್ದು, ಮತ್ತು ಕೆಲವು ಯೂನಿವರ್ಸಿಟಿ ಸ್ಟೂಡೆಂಟ್ಗಳು ಸಹ ಇದರಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ದು. ಈ ಕಾರ್ಯಾಗಾರ ಬಹಳ ಯಶಸ್ವಿ, ಅರ್ಥಪೂರ್ಣವಾಗಿ ಕಲ್ಯಾಣ ಕರ್ನಾಟಕದಲ್ಲಿ ಹೊಸ ಒಂದು ನಾಂದಿಯನ್ನು ಬಂಜಾರ ನೌಕರರ ಸಂಘ ಇಲ್ಲಿ ಹಾಡಿದೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಧನ್ಯವಾದಗಳು.
ಜೈ ಸೇವಾಲಾಲ್. ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಕಲಬುರಗಿಯಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಯುವಕರಿಗೆ ಉದ್ಯಮಶೀಲತೆ ಮತ್ತು ನಾಯಕತ್ವ ಗುಣ ತರಬೇತಿ ಕಾರ್ಯಾಗಾರ ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಾಗಾರದಲ್ಲಿ ಆ ಗೋಷ್ಠಿಗಳು ಸುಮಾರು 3-4 ಗೋಷ್ಠಿಗಳು ಕೂಡ ಈಗೆಲ್ಲ ಹೇಳಿದ್ದಾರೆ. ಎಲ್ಲ ಗೋಷ್ಠಿಗಳು ಭಾಳ ಉತ್ತಮ ರೀತಿಯಲ್ಲಿ ನಡೀತಾ ಇದೆ. ಇದರಲ್ಲಿ ನಮ್ಮ ಯುವಕರು ತಮ್ಮ ಉದ್ಯಮಶೀಲತೆಯಲ್ಲಿ ಮತ್ತು ನಾಯಕತ್ವ ಗುಣ ಯಾವ ರೀತಿ ಬೆಳೆಸ್ಕೋಬೇಕು, ಯಾವ ರೀತಿ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಆಗಬೇಕು ಮತ್ತು ಸ್ಕಿಲ್ ಡೆವಲಪ್ಮೆಂಟ್ ಯಾವ ರೀತಿ ಆಗಬೇಕು ಅಂಥೇಳಿ ಎಲ್ಲ ನಮ್ಮ ಸಂಪನ್ಮೂಲ ವ್ಯಕ್ತಿಗಳು ಭಾಳಷ್ಟು ಮಾಹಿತಿಗಳನ್ನು ಎಲ್ಲ ನಮ್ಮ ಯುವಕರಿಗೆ ನೀಡಿದ್ದಾರೆ. ನಮ್ಮ ಈ ಒಂದು ಹಿಂದುಳಿದ ಕಲ್ಯಾಣ ಕರ್ನಾಟಕ ಭಾಗದ ನಮ್ಮ ಬಂಜಾರ ಯುವಕರು ಈ ಒಂದು ಕಾರ್ಯಾಗಾರದ ಒಂದು ಒಳ್ಳೆಯ ಒಂದು ಗುಣ ತಗೊಂಡ್ಬಿಟ್ಟು ಅವರು ಕಾರ್ಯವೃತ್ತ ಆಗಿ ಮುಂದೆ ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಮುಂದೆ ಅದರ ಅನುಕೂಲ ಪಡಿಬೇಕು. ಸರ್ಕಾರದ ವಿವಿಧ ಯೋಜನೆಗಳಿದ್ದಾವೆ, ಆ ಯೋಜನೆಗಳನ್ನು ಲಾಭಗಳನ್ನು ಪಡಿಬೇಕು ಮತ್ತು ಮುಂದೆ ಬರಬೇಕು. ನಮ್ಮ ಹಿಂದುಳಿದ ಸಮಾಜ, ನಮ್ಮ ಯುವಕರು ಮುಂದೆ ಬಂದು ಅವರು ತಮ್ಮ ಇದರಲ್ಲಿ ಯಾವುದೇ ಕ್ಷೇತ್ರದಲ್ಲಿ ಅವರು ಆಯ್ಕೆ ಮಾಡಿದರೂ ಕೂಡ ಅಲ್ಲಿ ಅವನು ಕಠಿಣ ಪರಿಶ್ರಮ ಮತ್ತು ಅದನ್ನು ಕಮಿಟ್ಮೆಂಟ್ ಇಟ್ಕೊಂಡು, ಡಿಟರ್ಮಿನೇಷನ್ ಇಟ್ಕೊಂಡು ಅವು ಮುಂದೆ ತಮ್ಮ ಜೀವನದಲ್ಲಿ ಸಾಗಬೇಕು. ತಮ್ಮ ತಂದೆ ತಾಯಿಗಳಿಗೆ ಒಳ್ಳೆಯ ಹೆಸರನ್ನು ಅವ್ರು ಮಾಡಬೇಕು. ಯುವಕರಲ್ಲಿ ಆ ಒಂದು ಪ್ರವೃತ್ತಿ ಬೆಳೆಸ್ಬೇಕಂತಲೇ ನಮ್ಮ ಬಂಜಾರ ಸರ್ಕಾರಿ ನೌಕರರ ಸಂಘ ಇದರ ಒಂದು ಸಹಯೋಗದಿಂದ ಈ ಒಂದು ಕಾರ್ಯಕ್ರಮ ನಾವು ಮಾಡ್ತಾ ಇದ್ವಿ. ಇದೊಂದು ಮೊದಲನೇದಾಗಿ ನಾವು ಈ ಕಲಬುರಗಿಯಲ್ಲಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ವಿ. ಇನ್ನು ಮುಂದೆನೂ ಕೂಡ ನಾವು ಕಾರ್ಯಕ್ರಮಗಳನ್ನು ಮಾಡ್ತೀವಿ. ನಮ್ಮ ಬಂಜಾರ ಸರ್ಕಾರಿ ನೌಕರರ ಸಂಘದ ಎಲ್ಲ ಪದಾಧಿಕಾರಿಗಳು, ಎಲ್ಲ ನಮ್ಮ ಸದಸ್ಯರು ಮತ್ತು ನಮ್ಮ ಕಲಬುರಗಿ ಜಿಲ್ಲೆಯ ಎಲ್ಲ ನಮ್ಮ ಮುಖಂಡರು, ಮಾಜಿ ಅಧ್ಯಕ್ಷರು ಮತ್ತು ಅಣ್ಣ ತಮ್ಮಂದಿರು ಎಲ್ಲರೂ ಇದಕ್ಕೆ ಭಾಳ ಪ್ರೋತ್ಸಾಹ ಕೊಟ್ಟು ಎಲ್ಲರೂ ಬಂದಿದ್ದಾರೆ. ಇದನ್ನು ಆಲಿಸ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ. ಮತ್ತು ಇನ್ನೂ ಈಗ ಮಧ್ಯಾಹ್ನ ಊಟದ ವಿರಾಮ ಆದ ನಂತರ ಮತ್ತೆ ಮತ್ತೆ ಗೋಷ್ಠಿ ಇದೆ, ಆ ಗೋಷ್ಠಿಗಳು ನಡೀತದೆ. ಅದರ ಲಾಭನೂ ನಮ್ಮ ಪಡಿಬೇಕಂತ ನಾನು ಈ ಮೂಲಕ ನಮ್ಮ ಯುವಕರಿಗೆ ಎಲ್ಲರಿಗೂ ತಿಳಿಸ್ತೇನೆ.